2 ವರ್ಷಕ್ಕೆ ಸಾಕಾಯ್ತಾ ದಾಂಪತ್ಯ ಜೀವನ...? ನಟ ಶರ್ವಾನಂದ್ ದಾಂಪತ್ಯದಲ್ಲಿ ಬಿರುಕು. ಟಾಲಿವುಡ್ ಇಂಡಸ್ಟ್ರಿಯಲ್ಲಿ ಮತ್ತೊಂದು ಡಿವೋರ್ಸ್. ಹೌದು, ಈಗಂತೂ ಸಿನಿಮಾ ರಂಗದಲ್ಲಿ ಸಿನಿಮಾಗಳಿಗಿಂತ ಡಿವೋರ್ಸೇ ಹೆಚ್ಚಾಗ್ತಾ ಇದೆ. ಸಿನಿಮಾ ಯಾವುದು, ಡಿವೋರ್ಸ್ ಯಾವುದು ಅನ್ನೋ ಗೊಂದಲದಲ್ಲಿದ್ರು ಅನ್ನೋ ಅಷ್ಟರಲ್ಲೇ ಟಾಲಿವುಡ್ನ ಹೀರೋ ಶರ್ವಾನಂದ್ ವೈವಾಹಿಕ ಜೀವನದಲ್ಲಿ ಭಿನ್ನ ಅಭಿಪ್ರಾಯಗಳು ಮೂಡಿವೆ ಎನ್ನಲಾಗ್ತಾ ಇದೆ. ಶರ್ವಾನಂದ್ ಮತ್ತೆ ಅವರ ಪತ್ನಿ ರಕ್ಷಿತಾ ರೆಡ್ಡಿ ಸದ್ಯಕ್ಕೆ ಇದೀಗ ಪ್ರತ್ಯೇಕವಾಗಿ ವಾಸ ಮಾಡ್ತಿದ್ದಾರಂತೆ. ಈ ಸುದ್ದಿ ಅಭಿಮಾನಿಗಳಿಗೆ ಅಚ್ಚರಿಯನ್ನ ಮೂಡಿಸಿದೆ. ವಿವಾದಗಳಿಂದ ದೂರವಿರುವಂತಹ ಟಾಲಿವುಡ್ನ ಖ್ಯಾತ ನಟ ಶರ್ವಾನಂದ್ ಬಗ್ಗೆ ಇದೀಗ ಸಂಚಲನಕಾರಿ ಸುದ್ದಿಯೊಂದು ವೈರಲ್ ಆಗ್ತಾ ಇದೆ. ವೃತ್ತಿಪರವಾಗಿ ಶರ್ವಾನಂದ್ ಯಾವುದೇ ವಿವಾದದಲ್ಲಿ ಸಿಲುಕಿಲ್ಲ. ಈಗ ಬರ್ತಿರುವಂತಹ ಸುದ್ದಿ ಮಾತ್ರ ಅವರ ವೈಯಕ್ತಿಕ ಜೀವನಕ್ಕೆ ಸಂಬಂಧಪಟ್ಟಿದ್ದು. ಶರ್ವಾನಂದ್ ಮತ್ತೆ ಪತ್ನಿ ರಕ್ಷಿತಾ ರೆಡ್ಡಿ ಬೇರೆ ಆಗ್ತಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಸಿನಿಮಾ ವಲಯದಲ್ಲಿ ಹರಿದಾಡ್ತಿರುವಂತಹ ಸುದ್ದಿ ಪ್ರಕಾರ ಶರ್ವಾನಂದ್ ಮತ್ತೆ ರಕ್ಷಿತಾ ರೆಡ್ಡಿ ಸದ್ಯಕ್ಕೆ ತಮ್ಮ ತಮ್ಮ ಕುಟುಂಬಗಳೊಂದಿಗೆ ಪ್ರತ್ಯೇಕವಾಗಿ ವಾಸ ಮಾಡ್ತಿದ್ದಾರೆ. ಇಬ್ಬರ ನಡುವೆ ಭಿನ್ನಾಭಿಪ್ರಾಯ ಮೂಡಿದ್ದು ಸದ್ಯಕ್ಕೆ ವಿಚ್ಛೇದನದ ಯೋಚನೆ ಇಲ್ಲ. ಪರಸ್ಪರ ಒಪ್ಪಿಗೆಯೊಂದಿಗೆ ಸ್ವಲ್ಪ ಕಾಲ ದೂರವಿರೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತೆ ಒಂದಾಗಿಸೋದಕ್ಕೆ ಪ್ರಯತ್ನ ಮಾಡ್ತಿರುವಂತಹ ಪೋಷಕರು ಶರ್ವಾನಂದ್ ತಮ್ಮ ಪೋಷಕರೊಂದಿಗೆ ಮತ್ತೆ ರಕ್ಷಿತಾ ರೆಡ್ಡಿ ತಮ್ಮ ಪೋಷಕರೊಂದಿಗೆ ವಾಸ ಮಾಡ್ತಿದ್ದಾರೆ. ಇವರಿಗೆ ಒಬ್ಬ ಮಗಳಿದ್ದು ಮಗಳು ಇಬ್ಬರ ಬಳಿಯೂ ಸಹ ಇರ್ತಾಳೆ ಅಂತ ಹೇಳ್ತಿದ್ದಾರೆ. ಇನ್ನು ದಂಪತಿ ನಡುವಿನ ಭಿನ್ನಾಭಿಪ್ರಾಯ ಬಗೆಹರಿಸೋದಕ್ಕಾಗಿ ಎರಡು ಕುಟುಂಬಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಇಬ್ಬರನ್ನ ಮತ್ತೆ ಒಂದು ಮಾಡೋದಕ್ಕಾಗಿ ಮಾತುಕತೆಯನ್ನ ಸಹ ನಡೆಸ್ತಿದ್ದಾರೆ ಅನ್ನೋ ಸುದ್ದಿ ಕೂಡ ಕೇಳಿ ಬರ್ತಾ ಇದೆ. ಹಾಗೆಯೇ ಇವರು 2023ರಲ್ಲಿ ಶರ್ವಾನಂದ್ ಮತ್ತೆ ರಕ್ಷಿತಾ ರೆಡ್ಡಿ ವಿವಾಹ ಆಗಿದ್ರು. ಟಾಲಿವುಡ್ನ ಶ್ರೀಮಂತ ಕುಟುಂಬದ ನಟರಲ್ಲಿ ಶರ್ವಾ ಕೂಡ ಒಬ್ರು. ರಕ್ಷಿತಾ ರೆಡ್ಡಿ ಅವರ ಕುಟುಂಬದ ಹಿನ್ನೆಲೆಯೂ ಸಹ ದೊಡ್ಡದಾಗೇ ಇದೆ. ರಕ್ಷಿತಾ ಅವರ ತಂದೆ ಮಧುಸೂದನ್ ರೆಡ್ಡಿ ಹೈಕೋರ್ಟ್ನ ವಕೀಲರಾಗಿದ್ದಾರೆ. ಅವರು ದಿವಂಗತ ರಾಜಕಾರಣಿ ಬೊಜ್ಜಲ ಗೋಪಾಲಕೃಷ್ಣ ರೆಡ್ಡಿ ಅವರ ಮೊಮ್ಮಗಳು. ಶರ್ವಾನಂದ್ ಮತ್ತೆ ರಕ್ಷಿತಾ ಮದುವೆ ಜೈಪುರದಲ್ಲಿ ಅದ್ಧೂರಿಯಾಗಿ ನಡೆದಿತ್ತು. ರಾಮ್ಚರಣ್ ಅವರಂತಹ ಸೆಲೆಬ್ರಿಟಿಗಳು ಸಹ ಅತಿಥಿಗಳಾಗಿ ಭಾಗವಹಿಸಿದ್ರು. ಒಟ್ಟಾರೆಯಾಗಿ ಡಿವೋರ್ಸ್ ಮಾಡಿಕೊಳ್ಳೋದು ಈಗಿನ ಜನಗಳಿಗೆ ಟ್ರೆಂಡ್ ಆಗ್ಬಿಟ್ಟಿದೆ. ಇದು ಮಾತ್ರ ಸುಳ್ಳಲ್ಲ. Milan Gowda, Speed Filmy, Bengaluru.